ಎಲ್ರಿಗೂ ನಮಸ್ಕಾರ. Kaantara chapter one ವಿಶ್ವಾದ್ಯಂತ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಕನ್ನಡದಿಂದ ಒಂದು ಸಿನಿಮಾ ಈ ರೇಂಜಿಗೆ ಎಲ್ಲ ಕಡೆ ಪ್ರಶಂಸೆಯನ್ನು ಗಳಿಸ್ತಾ ಇದೆ ಅಂದರೆ ನಮಗೆ ನಿಜಕ್ಕೂ ಹೆಮ್ಮೆ ಆಗುವಂಥ ವಿಷಯ ಅಲ್ವಾ? ಮೂರು ವರ್ಷದ ಮುಂಚೆ ಕಾಂತಾರ ಅಂತ ಬಂದಾಗ ಮೊದಲು ಕನ್ನಡದಲ್ಲಿ ಮಾತ್ರ ಮಾಡಿದರು ಆ ಸಿನಿಮಾನ. ಆಮೇಲೆ ಅದು ಬೇರೆ ಭಾಷೆಯ ಕಡೆಯಿಂದ ಬೇಡಿಕೆಗಳು ಬಂದಾಗ ಐದು ಭಾಷೆಗೆ ನಾಲ್ಕು ಭಾಷೆಗೇನೋ ಡಬ್ಬಿಂಗ್ ಮಾಡಿದರು. ಆಮೇಲೆ ಅದು ಭರ್ಜರಿ ಯಶಸ್ಸು ಗಳಿಸಿ ಕೇವಲ ಹದಿನಾರು ಕೋಟಿ ವೆಚ್ಚದಲ್ಲಿ ತಯಾರಾದಂತಹ ಚಿತ್ರ ನಾನ್ನೂರ ಐವತ್ತು ಕೋಟಿವರೆಗೆ ಬಾಚಿತ್ತು. ಅಂದರೆ ಕನ್ನಡದಲ್ಲಿ ಕೆ ಜಿ ಎಫ್ ನಂತರ ಅತಿ ಹೆಚ್ಚು ಕಲೆಕ್ಷನ್ ಮಾಡಿದ ಎರಡನೇ ಚಿತ್ರ ಅಂತ ಹೆಸರು ಮಾಡಿತ್ತು. ಈಗ ರೀಸೆಂಟಾಗಿ ನಮ್ಮ ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಅವಾರ್ಡು ಕೂಡ ಬಂತು, ಬೆಸ್ಟ್ ಆ್ಯಕ್ಟರ್ ಅಲ್ವಾ? ಇಂಥ ಒಂದು ಚಿತ್ರ ಮೊದಲನೇ ಚಿತ್ರದ ಯಶಸ್ಸನ್ನ ಮುಂದಿಟ್ಕೊಂಡು ಈಗ ಚಾಪ್ಟರ್ ಒನ್ ಅಂತ ಮಾಡಿದ್ದಾರೆ. ಅದಕ್ಕೂ ಭರ್ಜರಿ ರೆಸ್ಪಾನ್ಸ್. ನಿಜಕ್ಕೂ ಹೇಳ್ಬೇಕಂದ್ರೆ ನಿಜಕ್ಕೂ ನಾನು ಕೆಲವು ರಿವ್ಯೂಗಳು ನೋಡ್ತಾ ಇದ್ದೆ ಈಗ ಬೇರೆ ಭಾಷೆಯಲ್ಲಿ, ಮಲಯಾಳಂ, ತೆಲುಗು, ತಮಿಳು ಅದೆಲ್ಲ ನನಗೆ ಭಾಷೆಗಳು ಬರುತ್ತೆ, ಅದರಿಂದ ಅವೆಲ್ಲ ನೋಡ್ತಾ ಇದ್ದೆ. ನಿಜಕ್ಕೂ ಕೆಲವು ಲೇಡೀಸ್ ಅಂತೂ ರಿವ್ಯೂ ಕೊಡ್ತಾಯಿದ್ರೆ ಹೆಂಗೆ ಅಂತ ಇದ್ದಾರೆ ಅಂದರೆ, ಕೆಲವರು ಅಂತ ಇದ್ದರು ದೇವಸ್ಥಾನದ ಒಳಗಡೆ ಹೋಗಿ ಬಂದಂಗಾಯಿತು, ಕೆಲವರು ಹೇಳಿದ್ರು ದೇವ್ರನ್ನೇ ನೋಡ್ದಂಗಾಯಿತು. ನಿಜಕ್ಕೂ ಅಂಥ ರಿವ್ಯೂಗಳು ಕೇಳಿದಾಗ ಒಂದು ಕನ್ನಡ ಚಿತ್ರದ ಬಗ್ಗೆ ನಿಜಕ್ಕೂ ಖುಷಿಯಾಗುತ್ತೆ ಅಲ್ವಾ? ವರ್ಷಗಳ ಮುಂಚೆ ಬಾಹುಬಲಿ, ರೋಬೋಟು ಅಂತೆಲ್ಲ ಬಂದಾಗ ಬೇರೆ ಸೌತ್ ಇಂಡಿಯಾದ ಬೇರೆ ರಾಜ್ಯಗಳು ಫಿಲಮ್ ಇಂಡಸ್ಟ್ರಿಯವರು ಬಹಳ ದುಡ್ಡು ಮಾಡ್ತಾಯಿದ್ರು, ಹೆಸರು ಮಾಡ್ತಾಯಿದ್ರು ಅಂದಾಗ ನಾವು ಅಂದ್ಕೊತಿದ್ವಿ, ಕನ್ನಡದಿಂದ ಯಾವಾಗ ಒಂದು ಚಿತ್ರ ಈ ಥರ ಬರುತ್ತಪ್ಪ, ನಾಲ್ಕು ಸ್ಟೇಟ್ ಅವರು ನಮ್ಮ ಬಗ್ಗೆ ಮಾತಾಡಬೇಕಲ್ವ, ತಿರುಗಿ ನೋಡಬೇಕಲ್ವ ಅಂತ ಅಂತಿದ್ದಾಗ ಬಂದಿದ್ದೇ ಕೆ ಜಿ ಎಫ್ ಬಂತು ಮೊದಲು. ಪ್ರಶಾಂತ್ ನೀಲ್ ಅವರು ಅದಕ್ಕೊಂದು ಅಡಿಗಲ್ನ ಹಾಕ್ಕೊಟ್ಬಿಟ್ರು. ಆಮೇಲೆ ಕೆ ಜಿ ಎಫ್ ಟು ಬಂತು, ಕಾಂತಾರ ಬಂತು, ಗೊತ್ತೇ ಇರ್ಬೋದು ನಿಮಗೆ. ಇವಾಗ Kaantara chapter one ಅಂತ ಬಂದಿದೆ. ನಿಜಕ್ಕೂ ಹೆಮ್ಮೆ ಅನಿಸ್ತಾ ಇದೆ. ಕೆಲವರು ಹೇಳ್ತಾ ಇದ್ದಾರೆ ರಿಷಬ್ ಶೆಟ್ಟಿ ಅವ್ರಿಗೆ ಮತ್ತೆ ನ್ಯಾಷನಲ್ ಬ ಅವಾರ್ಡ್ ಬರೋ ಚಾನ್ಸಸ್ ಇದೆ ಅಂತ. ಅಷ್ಟು ಸೂಪರಾಗಿ ಮಾಡಿದ್ದಾರಂತೆ ಮೂವಿನ. ಎಲ್ಲ ಕಡೆ ಸಿನಿಮಾಟೋಗ್ರಫಿ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಡೈರೆಕ್ಷನ್ ಇರ್ಬೋದು, ನಿಜಕ್ಕೂ ಮೆಚ್ಕೋಬೇಕು. ಡೈರೆಕ್ಷನ್ ಮಾಡ್ಕೊಂಡು ಈ ಥರ ಒಂದು ಅದ್ಭುತ ಅಭಿನಯ ನೀಡೋಕ್ಕೆ ಸಾಮಾನ್ಯವಾಗಿ ಯಾರಿಗೂ ಆಗೋದಿಲ್ಲ. ಆ ಥರ ಕೆಲಸನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತ ಎಲ್ಲ ಕಡೆಯಿಂದ ಹೇಳ್ತಾ ಇದ್ದಾರೆ. ಇದು ಬರೀ ಕನ್ನಡದವರು ಅಂದರೆ ಅವರು ಅವರು ಆ್ಯಕ್ಟರ್ ಇರೋದ್ರಿಂದ ಅವರು ಮಾತಾಡ್ಕೋತಿದ್ದಾರೆ ಅಂತ ಹೇಳ್ಬೋದು ಅಲ್ವಾ? ಆ ಥರ ಅಲ್ವಲ್ಲ ಇದು, ಬೇರೆ ಇಂಡಸ್ಟ್ರಿಯವರು ಮಾತಾಡ್ತಾ ಇದ್ದಾರಲ್ಲ ರಿಷಬ್ ಶೆಟ್ಟಿ ಅವ್ರ ಬಗ್ಗೆ, ನಿಜಕ್ಕೂ ಮೆಚ್ಕೋಬೇಕು. ಅದು ಮಲಯಾಳಂ ಪ್ರೇಕ್ಷಕರೆಲ್ಲ ಅಷ್ಟು ಬೇಗ ಒಂದು ಚಿತ್ರನ ಒಪ್ಕೊಳ್ಳಲ್ಲ ಅಲ್ವಾ? ಅಂಥದ್ರೆಲ್ಲ ಅವರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂದರೆ ಅವ್ರ ಕಡೆಯಿಂದನೇ ಸ್ಟೇಟ್ಮೆಂಟ್ಗಳು ಬರ್ತಾಯಿದೆ, ರಿಷಬ್ ಶೆಟ್ಟಿ ಅವರಿಗೆ ನ್ಯಾಷನಲ್ ಅವಾರ್ಡ್ ಮತ್ತೊಮ್ಮೆ ಸಿಗೋ ಚಾನ್ಸಸ್ ಇದೆ ಅಂತ. ಸೊ ಅಷ್ಟೊಂದು ಸೂಪರಾಗಿ ಚಿತ್ರಗಳು ಮಾಡಿರುವಾಗ ನಾನು ಏನು ಹೇಳೋದಪ್ಪ ಅಂದರೆ, ಫ್ರೆಂಡ್ಸ್ಗಳಿಗೆ ಯಾರಿಗೇ ಇರ್ಬೋದು, ನೀವು ಸಿನಿಮಾಗೆ ಹೋಗಿದ್ದರೆ ಸ್ಟೇಟಸ್ ಎಲ್ಲ ಹಾಕುವಾಗ ಬೇಕಾದ್ರೆ ಒಂದು ನೀವು ಸಿನಿಮಾಗೆ ಟಿಕೆಟ್ ತೊಗೊಂಡಿರ್ತೀರಲ್ವ, ಅದನ್ನು ಹಾಕಿ, ಇಲ್ಲಾಂದರೆ ಕಾಂತಾರ ಮೂವಿಗೆ ಹೋಗಿದ್ದೆ ಅಂತ ಹಾಕಿ. ಹಾಕಲೇಬೇಕು ಅಂತಿದ್ರೆ ಹಾಕಲೇಬೇಕು ಅಂತ ಏನಿಲ್ಲ, ಆ ಥರ ಇದ್ದರೆ ಇಷ್ಟ ಹಾಕಿ ಸಾಕು. ಅದು ಬಿಟ್ಬಿಟ್ಟು ಐದೈದು ನಿಮಿಷ ವೀಡಿಯೋಗಳು, ಹತ್ತತ್ತು ನಿಮಿಷ ವೀಡಿಯೋಗಳು ಮಾಡಿ ಸ್ಟೇಟಸ್ ಹಾಕ್ಬಿಟ್ರೆ, ಒಂದು ಐವತ್ತು ಜನ ಐದೈದು ನಿಮಿಷ ವೀಡಿಯೋಗಳು ಮಾಡಿ ಹಾಕಿದರೆ ಅರ್ಧಕ್ಕರ್ಧ ಚಿತ್ರ ನೋಡ್ದಂಗೆ ಆಯ್ತಲ್ವ ಸರ್? ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಕೋಟಿಗಟ್ಟಲೆ ಖರ್ಚು ಮಾಡಿ ಮೂರು ಮೂರು ವರ್ಷ ಅದಕ್ಕೆ ಸಮಯ ಕೊಟ್ಟು ಮಾಡಿರ್ತಾರೆ, ಎಷ್ಟು ಕಷ್ಟಪಟ್ಟು ಪರಿಶ್ರಮ ಪಟ್ಟು ಎಫರ್ಟ್ ಹಾಕಿ ಮಾಡಿರ್ತಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕು ನಿಜಕ್ಕೂ ಅಲ್ವಾ? ಕನ್ನಡ ಚಿತ್ರನ ನಾವೇ ಈ ಥರ ಸ್ಟೇಟಸ್ಗಳು ಅದು ಇದು ಹಾಕ್ಕೊಂಡೋದ್ರೆ ಅದಕ್ಕೆ ಮತ್ತೆ ವ್ಯಾಲ್ಯೂ ಕಡಿಮೆ ಆಗುತ್ತಾ ಬರುತ್ತೆ. ಓ, ಇಷ್ಟೇ ಇರೋದಾ, ಒಂದು ಕ್ಯೂರಿಯಾಸಿಟಿ ಇರಲ್ಲ, ಕುತೂಹಲ ಕಳ್ಕೊಂಬಿಡುತ್ತೆ ಈ ಥರ ಹಾಕ್ಬಿಟ್ರೆ ಅಲ್ವಾ? ಥಿಯೇಟ್ರನ್ನ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ಎಂಜಾಯ್ ಮಾಡೋ ಥರ ಇರಬೇಕು. ಈ ಥರ ಸ್ಟೇಟಸ್ಗಳು ನೋಡಿದರೆ ನಮಗೇನು ಅನಿಸುತ್ತೆ, ಚಿತ್ ಥಿಯೇಟ್ರಿಗೆ ಹೋಗಿ ನೋಡಿದಾಗ ಅದೊಂದು ಏನಂತೀವಿ, ಕ್ಯೂರಿಯಾಸಿಟಿ ಸಿಗೋದಿಲ್ಲ ಅಲ್ಲಿ. ಮುಂದೇನು ಬರುತ್ತಪ್ಪ ಮುಂದೇನು ಬರುತ್ತಪ್ಪ ಅನ್ನೋ ಥರ ಇರಬೇಕು ಒಂದೊಂದು ಸೀನ್ಗಳು. ಸೊ ಸ್ಟೇಟಸಲ್ಲಿ ಅದು ಇದು ನೋಡಿಬಿಟ್ರೆ ಸ್ವಲ್ಪ ಕುತೂಹಲನ ಕಳ್ಕೊಂಬಿಡುತ್ತಲ್ವ ನಿಜಕ್ಕೂ. ದಯವಿಟ್ಟು ಆ ಥರ ಕೆಲಸ ಮಾಡಬೇಡಿ, ಸ್ಟೇಟಸ್ಗಳು ಹಾಕಕ್ಕೆ ಹೋಗಬೇಡಿ. ಹಾಕಿದರೆ ಅದೇ ನಾನು ಹೇಳ್ದ್ನಲ್ಲ, ಸಿನಿಮಾಗೆ ಹೋಗಿರೋ ಟಿಕೆಟ್ನ ಬೇಕಾದ್ರೆ ಹಾಕಿ. ದಯವಿಟ್ಟು ಈ ಥರ ಕೆಲಸಗಳು ಮಾಡಬೇಡಿ. ಕೋಟಿಗಟ್ಟಲೆ ಖರ್ಚು ಮಾಡಿರ್ತಾರೆ ಅವರು, ಅವ್ರ ಪರಿಶ್ರಮಕ್ಕೆ ಬೆಲೆ ಕೊಡಬೇಕಲ್ವಾ? ನಾವೇ ಈ ಥರ ಎಲ್ಲ ಮಾಡೋಕ್ಕೋದ್ರೆ, ಮುಂಚೆ ಎಲ್ಲ ಪೈರಸಿ ಎಲ್ಲ ಮಾಡಿ ಹಾಕ್ತಾಯಿದ್ರು, ಪೈ ಆಲ್ಮೋಸ್ಟ್ ಪೈರಸಿ ಮಾಡೋ ಥರನೇ ಆಗೋಯ್ತು ಈಗ. ಮೊಬೈಲ್ಗಳಲ್ಲಿ ಹಿಡ್ಕೊಂಡು ಬಂದು ಅವ್ರವ್ರ ಸ್ಟೇಟಸ್ ಹಾಕ್ಬಿಟ್ರೆ ಅರ್ಧ ಚಿತ್ರನ ಇಲ್ಲೇ ನೋಡ್ದಂಗೆ ಆಗುತ್ತಲ್ಲ ಸರ್. ದಯವಿಟ್ಟು ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಲ್ಲರಿಗೊಂದು ಕೇಳ್ಕೊತಿದ್ದೀನಿ, ಕನ್ನಡ ಚಿತ್ರರಂಗ ಬೆಳಿಬೇಕಾದ್ರೆ ಪ್ರೇಕ್ಷಕರು ಕೂಡ ಸಾಥ್ ಕೊಡಬೇಕು ಅಲ್ವಾ? ದಯವಿಟ್ಟು ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಕಾಂತಾರ ಭರ್ಜರಿ ಯಶಸ್ಸು ಇದೇ ಥರ ಮುಂದುವರಿತಾ ಇರಲಿ, ಗಲ್ಲಾಪೆಟ್ಟಿಗೆಯಲ್ಲಿ ಭರ್ಜರಿ ಯಶಸ್ಸು ಗಳಿಸಲಿ. ಧನ್ಯವಾದಗಳು. ವಿಡಿಯೋ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿರ ಅಭಿಪ್ರಾಯ ಏನಾದರೂ ಇದ್ದರೂ ಕಮೆಂಟ್ ಮಾಡಿ.